ಪೀಣ್ಯದ ರೈಟ್ ಸೈಡ್ ಬಂದು ಸೊ ಔಟರ್ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕಂಠೀರವ ಸ್ಟುಡಿಯಂ ನಿಯಮಿತ. ಇದೇನಾ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ. ಸೊ ಇಲ್ಲೇ ಇರೋದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸ್ಮಾರಕ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾರ ಫ್ರೀ ಇದ್ದಾಗ ಬರೋಣ. ಸೊ ಪ್ರೆಸೆಂಟ್ ಇವಾಗ ಫಸ್ಟ್ ಪ್ಲೇಸಿಗೆ ಹೋಗ್ಬಿಡೋಣ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಪಕ್ಕ. ಇವಾಗ ಔಟರ್ ರಿಂಗ್ ರೋಡಲ್ಲಿ ಇದ್ದೀನಿ. ಸೊ ಇಲ್ಲಿಂದ ಬಸವನಗುಡಿ ಹೋಗ್ಬೇಕು. ಮೊಬೈಲ್ ಹೊಡೆದ್ಬಿಟ್ರೆ ಆರಾಮ್ ಹಾಕೊಂಡು ಹೊಡಿತಾ ಇರ್ಬೋದು. ಪದೇ ಪದೇ ತೆಗೆದು ನೋಡೋದು ತೆಗೆದು ನೋಡೋದು ಕಷ್ಟ. ಸೊ ಇದಕ್ಕೊಂದು ಹಾಕ್ಸಿದ್ದೆ ನಾನು ನನ್ನ ಗಾಡಿಗೆ, ಬಟ್ ಅದ್ಯಾಕೋ ಭಾಳ ದಿನ ಏನು ಮೊಬೈಲೇ ಇಡಲಿಲ್ಲ, ಸೆಟ್ ಆಗಲಿಲ್ಲ, ಅದು ತೆಗೆದುಬಿಟ್ಟೆ ನಾನು. ನೆಕ್ಸ್ಟ್ ಒಂದು ಹಾಕ್ಸ್ಬೇಕು. ಹಾಕ್ಸಿದ್ರೆ ನೆಕ್ಸ್ಟ್ ನಾನೇನಾದ್ರು ಹಾಕ್ಸಿದ್ರೆ ರಾಮ್ ಮೌಂಟ್ ಅಂತ ಬರುತ್ತಲ್ಲ, ನಮ್ಮ ಗೌತಮ್ ನಾಯ್ಡು ಅವ್ರು ಹಾಕ್ಸಿದಾರಲ್ಲ GN talkies. So 5,500 ಇದೆ ಅದು. ಸೊ ಅದನ್ನೇ ಹಾಕ್ಸ್ಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅದನ್ನು ಬಿಟ್ಟರೆ ಬೇರೆ ಯಾವುದು ಹಾಕ್ಸಲ್ಲ. ಹಾಕ್ಸಿದ್ರೆ ಅದು ಇನ್ನೊಂದು ವರ್ಷ ಆಗಲಿ ಅದನ್ನೇ ಹಾಕ್ಸೋದು. ಔಟರ್ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ನಾವು ಯಾವಾಗ ಬೆಂಗಳೂರಿಗೆ ಬಂದರೂ ಇಲ್ಲೇ ಪೀಣ್ಯದಿಂದ ರೈಟ್ ಸೈಡ್ ತೊಗೊಂಡ್ಬಿಡ್ತೀನಿ ಔಟರ್ ರಿಂಗ್ ರೋಡ್ನಾಗೆ. ಗೊತ್ತಿಲ್ಲ ಎಲ್ಲರೂ ಹಿಂಗೆ ತಗೊಂತಾರೋ ಏನೋ ಗೊತ್ತಿಲ್ಲ. ಹೋಟೆಲ್ ಹೋಗ್ತಾ ಇದ್ದೀನಿ, ಒಂಥರ ಮಜಾ ಇದೆ. ಹಾಗೆ ಇನ್ನೊಂದು, ಹೊರಗಡೆಯಿಂದ ಬರೋರು ಭಾಳ ಹುಷಾರಾಗಿ ಬರಪ್ಪ, 60ರ ಮೇಲೆ ಹೋಗಕ್ಕೆ ಹೋಗ್ಬೇಡ್ರಿ. ಲಾಸ್ಟ್ ಟೈಮ್ ಒಂದು ಸಲ ಪೊಲೀಸರು ಹಾಕೊಂಡಿದ್ರು ಇಲ್ಲೇ, ಎಲ್ಲೋ ಒಂದು ಕಡೆ ಹಾಕೊಂಡಿದ್ರು. ಸ್ಪೀಡಾಗಿ ಹೋಗ್ತಾ ಇದೀಯಾ? ನಾನು ಒಂದು 80ರಲ್ಲಿದ್ದೆ, ಭಾಳ ಅಲ್ಲ, ಅಲ್ಲ 80 ಅಲ್ಲ, 67, 67 70ರಲ್ಲಿದ್ದೆ ನಾನು. 67 70ರಲ್ಲಿದ್ದೆ. ತೋರಿಸಿದ್ರು. ಸಾರಿ ಸರ್, ನನಗೆ ಗೊತ್ತಿದ್ದಿಲ್ಲಪ್ಪ, ಏನೋ ಅವಾಗ ಬಂದಿದ್ನಲ್ಲ, ಸೊ ಅಷ್ಟು ಐಡಿಯಾ ಇದ್ದಿಲ್ಲ, ಸಾರಿ ಸರ್ ಅಂದೆ. ಸೊ ಗಾಡಿ ನಂಬರ್ ನೋಡಿದ್ರು K 17 ಇತ್ತಲ್ಲ, ಸೊ ಹಂಗಾಗಿ ಹೇಳಿ ಬಿಟ್ಟರು, ವಾರ್ನ್ ಮಾಡಿ ಬಿಟ್ಟರು ನನ್ನ. ಸೊ ಹುಷಾರು, ಈ ಕಡೆ ಬಂದಾಗ ಹುಷಾರಾಗಿ ಹೋಗಂಗೆ ಅಂತೇಳಿ. ಸೊ ಭಾಳ ಹುಷಾರಾಗಿರ್ರಿ, ಎಲ್ಲಿ ಇರ್ತಾರೆ ಗೊತ್ತಾಗಲ್ಲ. ಡೈಲಿ ಅಡ್ಡಾಡೋರಿಗೆ ಏನು ಗೊತ್ತಿರುತ್ತೆ ಯಾರ್ಯಾರು ಪೊಲೀಸರು ಎಲ್ಲಿರ್ತಾರೆ ಏನು ಅಂತೇಳಿ. ನಮ್ಮಂಗೆ ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲ ಬರೋರಿಗೆ ಗೊತ್ತಾಗಲ್ಲ ಎಲ್ಲಿರ್ತಾರೆ ಅಂತೇಳಿ. ಸೊ ಅರ್ಜೆಂಟ್ ಇಲ್ಲ, ಆರಾಮಾಗಿ ಹೋಗೋಣ. ನಾ ಸುಮ್ಮನೆ ಪೊಲೀಸರ ಕೈ ಸಿಕ್ಕೊಂಡು ಸುಮ್ಮನೆ ಸಾವಿರಾರು ರೂಪಾಯಿ ದಂಡ ಕಟ್ಟೋದು ಯಾಕೆ, ಹೌದಾ? ನಿಧಾನವೇ ಪ್ರಧಾನ, ನಿಧಾನ ಹೋದರೂ ಸೇಫಾಗಿ ಹೋಗ್ಬೋದು. ಎಲ್ಲಿ ಯಾವಾಗ ಯಾರು ಅಡ್ಡ ಬರ್ತಾರೆ ಅನ್ನೋದು ಗೊತ್ತಾಗಲ್ಲ, ಮನುಷ್ಯರು ಬರ್ತಾರೋ ಪ್ರಾಣಿಗಳು ಬರ್ತಾವೋ ಗೊತ್ತೇ ಆಗಲ್ಲ. ಇಲ್ಲಿ ಹೋಗೋಣ. 15 ಕಿಲೋಮೀಟ್ರು, ಒಂದು 13 ತೋರಿಸ್ತು, ಒಂದು 15 ತೋರಿಸ್ತು, ಒಂದು 19 ತೋರಿಸ್ತು. ಇವಾಗ 13 ಬೇಡ 19 ಬೇಡ ಅಂತ ಹೇಳ್ರಿ 15ರಲ್ಲಿ ಹೋಗ್ತಾ ಇದ್ದೀನಿ. ಇವಾಗ 8:56, 8:56ರಿಂದ ಬಸವನಗುಡಿ ಮುಟ್ಟೋತ್ತಿಗೆ ಎಷ್ಟೊತ್ತಾಗುತ್ತೆ ನೋಡೋಣ. ಇವಾಗ ಜಸ್ಟ್ ಮ್ಯಾಪ್ ಚೆಕ್ ಮಾಡಿದೆ. ಇಲ್ಲಿ ಒಳಗಡೆಯಿಂದ ವಿಜಯನಗರದ ಮೇಲೆ ಹೋದರೆ 2 ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಬಟ್ ಔಟರ್ ರಿಂಗ್ ರೋಡ್ ಆರಾಮಾಗಿ ಹೋಗೋಣ. ಒಂದೇ ರೋಡ್ ತೋರಿಸ್ತಾ ಇದೆ, ಎಲ್ಲೂ ಕ್ರಾಸ್ ಇಲ್ಲ, ಏನೇನಿಲ್ಲ. ಶಶಿ ಒಂದೇ ರೋಡ್ ಹೋಗು ಅಂತ ಹೇಳ್ತಾ ಇದೆ. ಸೊ ಹಾಗೆ ಅಲ್ಲೊಂದು ಸ್ಪೀಡ್ ಲಿಮಿಟ್ ಬೋರ್ಡ್ ಹಾಕಿದ್ರು, 50 ತೋರಿಸ್ತಾ ಇದ್ದಾರಪ್ಪ. ಎಷ್ಟು ನೋಡಿ ಇಲ್ಲಿದೆ ಸ್ಪೀಡ್ ಲಿಮಿಟ್ 50 ಅಂತೇಳಿ. ಆರಾಮಾಗಿ ಹೋಗೋದು ಬೆಸ್ಟು. 50 ಕಾರಿಗ ಬೈಕಿಗ ಗೊತ್ತಿಲ್ಲ, ಯಾವುದಕ್ಕಾಗಲಿ ಆರಾಮಾಗಿ ಹೋಗೋಣ, ಯಾಕೆ ಬೇಕು. ಸೊ ಬನ್ನಿ, ಒಂದೇ ರೂಟು ಔಟರ್ ರಿಂಗ್ ರೋಡ್ನಾಗೆ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಬೆಂಗಳೂರು ಒಳಗಡೆ ಅಂಡರ್ ಬ್ರಿಡ್ಜ್ ಇದು ಎರಡನೇದು. ಸೊ ಅಲ್ಲೊಂದು ಸಣ್ಣದು ಸಿಕ್ಕಿತ್ತು, ಅದನ್ನೇನು ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಸೊ ಇದು ಎರಡನೇದು, ಪರವಾಗಿಲ್ಲ, ಸ್ವಲ್ಪ ದೊಡ್ಡದಿದೆ. ಪುಣ್ಯಕ್ಕೆ ಮಳೆ ಇಲ್ಲ, ಹಂಗಾಗಿ ನೀರಿಲ್ಲ.
ನಮ್ಮ ತಾಯಿನಾಗೂ ಗೊತ್ತಿಲ್ಲ, ಆ ಕಡೆ ಹೋಗ್ಬೇಕಾಗಿತ್ತು ಈ ಕಡೆ ಹೋಗ್ಬೇಕಾಗಿತ್ತು, ನಿಜವಾಗ್ಲೂ ಗೊತ್ತಿಲ್ಲ. ಸುಮ್ಮನೆ ಬಂದಿದ್ದೀನಿ, ಪ್ರಾಮಿಸ್ ಗೊತ್ತಿಲ್ಲ. ಲೆಫ್ಟಿಗೆ ಹೋಗ್ಬೇಕಾಗಿತ್ತು ಈ ಕಡೆ ಬರ್ಬೇಕಾಗಿತ್ತು, ಪಕ್ಕ ಗೊತ್ತಿಲ್ಲ. ಸುಮ್ಮನೆ ಬಂದೆ ನಾನು. ಇವಾಗ ಮುಂದೆ ಎಲ್ಲರೂ ಹೋಗಿ ನಿಲ್ಲಿಸಿ ಚೆಕ್ ಮಾಡ್ತೇನೆ ಮ್ಯಾಪ್ನ. ಅಯ್ಯೋ ಗುರುವೆ, ಬೆಂಗಳೂರು ಬೆಂಗಳೂರು. ಫಸ್ಟ್ ಇಲ್ಲಿ ಎಲ್ಲರೂ ನಿಲ್ಲಿಸ್ಕೊಂಡು ಮ್ಯಾಪ್ ಚೆಕ್ ಮಾಡ್ಬಿಡೋಣ. ನಿಲ್ಸೋಕ್ಕೆ ಜಾಗ ಇಲ್ಲ ಇಲ್ಲಿ, ಹಾಕ್ಕೊಂಡು ಜಡಿತವ್ರೆ ಎಲ್ಲರೂ ಆ ಕಡೆಯಿಂದ ಈ ಕಡೆಯಿಂದ. ನಡಿ ಎಲ್ಲ ಒಂದು ಅದ್ರ ಹೊಡೆದ್ರಾಯ್ತು. ಇದು ಯಾವ ಪುಣ್ಯಾದ್ಗೀತ್ಯವ ಚಡ್ಡಿಕೆ ಮಂದಿಯ. ತಾಳ್ರೋ ಶಶ, ಲೆಫ್ಟ್ ಯಾಕಂತೀನಿ, ತಾಳ್ರೋ ತಾಳ್ರೋ ತಾಳ್ರೋ. ಮತ್ತೆ ಸೀದಾ ಹೋಗ್ಬೇಕು, ಹೆಂಗೆ ಹೋಗ್ಬೇಕು ನನಗೆ ಗೊತ್ತಿಲ್ಲ, ಸುಮ್ಮನೆ ಬಂದುಬಿಟ್ಟಿದ್ದೀನಿ. ಈಗ ಕರೆಕ್ಟಾಗಿ ಬಂದಿದ್ದೀನಿ ಮಚ್ಚೆ, ಕರೆಕ್ಟಾಗಿ ಬಂದಿದ್ದೀನಿ. ಹಂಸಗಳು ಗೊತ್ತೇ ಆಗಲ್ಲ ಗುರು. ಇದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಡಾಕ್ಟರ್ ಮುತ್ತುರಾಜ್ ವೃತ್ತದ ಕೆಳ ಸೇತುವೆ. ಎಸ್, ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದೆ ನಾನು. ಸ್ಟಾರ್ಟ್ ಗುರು ಬೆಂಗಳೂರಿನ ಟ್ರಾಫಿಕ್ಕು. ನೋಡ್ರಿ ಲೆಫ್ಟಿಗೆ ಓವರ್ಟೇಕ್ ಮಾಡೋಕ್ಕೆ ಎಲ್ಲಿ ಹೋಗ್ತದಾನೆ ಅಂತೇಳಿ ಪುಣ್ಯಾತ್ಮ. ಅಲ್ಲಿ ಬಸ್ ಸ್ಟ್ಯಾಂಡ್ ಐತಿ, ಬಸ್ ನಿಲ್ಸ್ಕೊಂಡಿದ್ದಾರೆ. ಇವನು ಅಲ್ಲೇ ಓವರ್ಟೇಕ್ ಮಾಡೋಕೆ ಹೋಗ್ತಾವನೆ. ಹೆಲ್ಮೆಟ್ನ ಕೈಗೆ ಹಾಕ್ಕೊಂಡು. ಏನು ಶೋಕೇನಪ್ಪ ನಿಮ್ಮದು, ಎಲ್ಲಿ ಬೇಕು ಅಲ್ಲಿ ನುಗ್ಗೋದು. ನಿಮ್ಮಂಥರಿಂದ ನೆಟ್ಟು ಡ್ರೈವ್ ಮಾಡೋರಿಗೂ ವ್ಯಾಲ್ಯೂ ಇಲ್ಲ. ಸೊ ನೆಕ್ಸ್ಟ್ ಸಿಗ್ನಲಲ್ಲಿ ಲೆಫ್ಟು. ಕರೆಕ್ಟ್ ಟೈಮ್ಗೆ ಗೋಪುರ ಕೈ ಕೊಡ್ದು ಆನ್ ಆಗಲಿಲ್ಲ. ಸೊ ಹಾಗಾಗಿ ಸೈಡಿಗೆ ನಿಲ್ಸ್ಕೊಂಡು ಅದೊಂದು ಸರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಇವಾಗ ಇಲ್ಲೇ ಲೆಫ್ಟಿಗೆ ತೋರಿಸ್ತಾ ಇದೆ. ಶಶಿ ಇಲ್ಲೇ ಲೆಫ್ಟಿಗೆ ಹೋಗು, ಬಿಡಿ ಜತಕ್ಕೆ ಹೋಗ್ಬೇಡ. ಯಾವುದೋ ಸೋಫಾಸ್ ಅಂಡ್ ಮೋರ್ ಅಂತ ಐತಿ, ಇಲ್ಲಿ ಲೆಫ್ಟಿಗೆ ಹೋಗಿ ಇಲ್ಲೊಂದು ಪೆಟ್ರೋಲ್ ಬಂಕ್ ಐತೆ, ಅಲ್ಲಿಂದ ಲೆಫ್ಟಿಗೆ ಹೋಗು ಅಂತ ತೋರಿಸ್ತಾ ಇದೆ. ಬನ್ನಿ ಬನ್ನಿ ನೋಡೋಣ. ಅಲ್ಲೇ 9:23 ಇಲ್ಲೇ ಆಯಿತು. ನಾನು ಮ್ಯಾಪ್ ನೋಡ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಎಷ್ಟೊತ್ತಿಗೆ ಹೋಗಿ ಮುಟ್ತೀನೋ ದೇವ್ರಿಗೆ ಗೊತ್ತು. ಯಾವ ರೋಡು ಏನೋ ದೇವ್ರಿಗೆ ಗೊತ್ತಿದು. ಇವಾಗ ಬನಶಂಕರಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀನಿ. ಇಲ್ಲಿ ಬ್ರಾಹ್ಮಣರ ವಧುವರರ ಮಾಹಿತಿ ಕೇಂದ್ರ ಅಂತ ಐತೆ, ಗಾಯತ್ರಿ ಭವನ. ಸೊ ಇಲ್ಲಿಂದ ಲೆಫ್ಟಿಗೆ ಹೋಗಿ ರೈಟಿಗೆ ಹೋಗ್ಬೇಕು ಅಂತ ತೋರಿಸ್ತಾ ಐತೆ. ಬನ್ನಿ ಹೋಗೋಣ. ಹಲೋ, ನೀರಿನ ಬಾಟ್ಲು ಬಿತ್ತು. ಊರು ತಲೆ ಕೆಟ್ಟು ಹೋಗೋದಿದೆ. ಎಲ್ಲಿ ಹೋಗ್ಬೇಕು ಏನು ಅಜ್ಜಿ ತೊಗೊಂಬಂದು ನೋಡಿಲ್ಲ. ಯಾವುದು ಅನ್ವೇನೋ ಯಾವುದು. ಇವಾಗ ಸಿಟಿ ಒಳಗಡೆ ಬಂದಂಗಾಯಿತು. ಇಷ್ಟೊತ್ತನಕ ಬರೀ ಔಟ್ ಕಟ್ಸಲ್ಲಿದ್ದೆ. ಒಂದು ನಿಮಿಷ ನೋಡ್ಕೊಂಬಿಡೋಣ ಅಂತ ಇಂತೂ ಬಂದಪ್ಪ. ಸೀದಾ ಹೋಗಿ ಇವಾಗ ಅಲ್ಲೊಂದು ಸರ್ಕಲ್ ಸಿಗುತ್ತೆ, ಸರ್ಕಲಿಂದ ಹೋಗಿ ಸೀದಾ ಹೋಗಿ ಇವಾಗ ಅವರ ಸಿದ್ಧಿವಿನಾಯಕ ಸ್ವಾಮಿ. ನಾನು ಬಸವನಗುಡಿ ಪುತ್ತಿಗೆ ಮಠ ಅಂತ ಹಾಕ್ಬೇಕಾಗಿತ್ತು, ಬಟ್ ಬಸವನಗುಡಿ ಅಂತ ಹಾಕಿದ್ನಲ್ಲ, ಅದು ಸೀದಾ ಕರ್ಕೊಂಬಂದು ದೇವಸ್ಥಾನ ಹತ್ರ ನಿಲ್ಲಿಸ್ತೈತಿ. ಸೊ ಈಗ ಬಂದಿದ್ನಲ್ಲ ಪುಣ್ಯಕ್ಕೆ ಇಲ್ಲೇ ನಿಂತ್ಕೊಂಡೆ. ಇವಾಗ ಇಲ್ಲಿಂದಾನೇ ಹೋಗ್ತಾ ಇದ್ದೀನಿ. ಗೋಪುರದಲ್ಲೂ ಬ್ಯಾಟ್ರಿ ಖಾಲಿ ಆಗ್ತಾಯಿದೆ, ಗೊತ್ತಿಲ್ಲ ಇಲ್ಲಿ ತನಕ ಕವರ್ ಮಾಡ್ತೀನಿ ಅಂತ. ಅಂತ ಇಂತ ಸ್ವಲ್ಪ ಇಲ್ಲೇ ಪಕ್ಕದ ಏರಿಯಾದಲ್ಲಿದ್ದೆ ಅಷ್ಟೇ, ಪುಣ್ಯಕ್ಕೆಲ್ಲೂ ಭಾಳ ದೂರ ಹೋಗಿಲ್ಲ, ಸದ್ಯಕ್ಕೆ ಇಲ್ಲೇ ಇದ್ದೆ. ಸೊ ಬಂದಿದ್ದೀನಿ ರಾಘವೇಂದ್ರ ಭವನ ಇದೇನಾ? ಇಲ್ಲೇ ಇದ್ದಾರ ಮಠ. ಓಕೆ ಡನ್, ಫೈನಲಿ ಬಂದ್ವಿ. ಓ ಪುತ್ತಿಗೆ ಮಠ. ಓಕೆ ಡನ್. ಏನು ಭಾಳ ದೂರ ಇಲ್ಲ, ಇದ್ರ ಆಪೋಸಿಟ್ ಆ ಕಡೆ ಇದ್ದೆ, ಈ ಕಡೆ ಬಂದೆ ಅಷ್ಟೇ. ನೋಡಿ ಪುತ್ತಿಗೆ ಮಠ ಯಾವ ಥರ ಇದೆ ಅಂತೇಳಿ ಬೆಂಗಳೂರಲ್ಲಿ. ನಿಮಗೆ ಆಮೇಲೆ ಸಿಗ್ತೀನಪ್ಪ. ಸ್ಲಿಪ್ಪರ್ದನ್ನು ಇಲ್ಲೇ ಬಿಟ್ಟು ಬರ್ಬೇಕು ಅಂತ ಹೇಳಿದರು. ಪಾದರಕ್ಷೆ ಬಿಡುವ ಸ್ಥಳ. ಓಕೆ, ಅಲ್ಲಿ ಜಾಗ ಐತಿ. ಸೊ ಫ್ರೆಂಡ್ಸ್ ಫೈನಲಿ ಬಂದೆ. ನಮ್ಮ ಗುಂಡ ಇಲ್ಲಿ ಯಾರು ಯಾರು ಕಾಣಂಗಿಲ್ಲ, ಮಗಗಳೇ ಕಾಣಂಗಿಲ್ಲ ಯಾರೋ. ಹಾಂ ಮತ್ತೆ ಆರಾಮ್ರ? ಆರಾಮಿದೆ ನೋಡ್ರಿ. ಪ್ರೆಸೆಂಟ್ ಇವಾಗ ನಾನು ಬೆಂಗಳೂರಿಗೆ ಬರೋಕೆ ಮೇನ್ ರೀಸನ್ ಅಂದರೆ ಈ ಪೂಜೆ. ಸೊ ಇಲ್ಲಿ ಪೂಜೆ ನಡೀತಾ ಇದೆ. ಸೊ ಇಲ್ಲಿ ಪೂಜೆ ಇರೋದಕ್ಕೆ ಏನೋ ಕಾಣಂಗಿಲ್ಲ, ನಿಮಗೆ ಆಮೇಲೆ ಸಿಗ್ಬಿಡ್ತೀನಿ ಆಯಿತಾ. ಫೈನಲಿ ಬಂದೆ ಮಠದ ಒಳಗಡೆ. ಇನ್ನೊಂದು ಮಠದ ಒಳಗಡೆಗೆ ವೀಡಿಯೋ ಅಲ್ಲ ಇಲ್ಲ, ಸೊ ಹಂಗೆ ಒಳಗಡೆ ಏನು ವೀಡಿಯೋ ಮಾಡೋಕೆ ಹೋಗಲ್ಲ. ಸೊ ಬಂದು ಒಳಗಡೆ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದು ನಿಮಗೆ ಮಠ ತೋರಿಸ್ತಾ ಇದ್ದೀನಿ. ಮಠ ಮಾತ್ರ ಸೂಪರ್ ಆಗಿದೆ. ಖುಷಿ ಇಲ್ಲಿ ಬಂದ್ರಿ ಅಂದರೆ ಸ್ಲಿಪ್ಪರ್ ಬಿಡೋಕ್ಕೆಲ್ಲ ಇಲ್ಲಿ ಜಾಗ ಮಾಡಿದ್ದಾರೆ, ಇಲ್ಲೆಲ್ಲ ಬಿಟ್ಟು ಹೋಗ್ಬೋದು ಆರಾಮಾಗಿ. ಒಳಗಡೆ ಬಿಡ್ಕಾತಾಗಿದೆ, ಒಳ್ಳೆ ಕಲ್ಲು ಮೇಲೆ ಬೀಳ್ತವನ ಅನ್ಸ್ಬೇಕು ಹಂಗೆ, ಒಳ್ಳೆ ಭಯ ಬರಂಗೈತೆ. ಎಷ್ಟು ಆಫ್ಟರ್ ಗೊತ್ತಾಗಿರೋದು? 7 ಆಫ್ಟರ್ ಇರೋದು. ಸೊ 7 ಆಫ್ಟರ್ ಇದಿರೋದು. ನಿಮಗೆ ಹೊರಗಡೆ ನೋಡಿದ್ರೆ ಗೊತ್ತೇ ಆಗಲ್ಲ, ಆ ಥರ ಇದೆ. ಒಳಗಡೆ ಮಾತ್ರ ಸಖತ್ತಾಗಿದೆ. ಒಳಗಡೆ ಪೂಜೆ ಅದನ್ನೆಲ್ಲ ಮಾಡ್ತಾರೆ. ನಿಮಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮೋಟಲಾಗೋದು ಸಿಗ್ತೀನಿ ನಿಮಗೆ. ರಿಟರ್ನ್ ದಾವಣಗೆರೆ ಹೋಗ್ತೀನಲ್ಲ, ಅವಾಗ ಸಿಗ್ತೀನಿ ನಿಮಗೆ. ವಿಡಿಯೋ ಅಲ್ಲ ಇಲ್ಲ ಅಂತಾರೆ, ಬಟ್ ಎಲ್ಲರೂ ವಿಡಿಯೋದನ್ನ ಫೋಟೋ ತಗೊಂತ ಇದ್ರು. ಇದು ಒಳಗಡೆಗೆ ಎಲ್ಲರೂ ಮಾಡ್ತಾಯಿದ್ರು, ಹಾಗೆ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇದು ಒಳಗಡೆ ಈ ಥರ ಇದೆ. ಇದು ಎಂಟ್ರೆನ್ಸ್. ಆ ಕಡೆ ಇದು. ಫೈನಲಿ ಸೊ ಫ್ರೆಂಡ್ಸ್ ಫೈನಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನ್ ದಾವಣಗೆರೆ ಹೋಗ್ತಾ ಇದ್ದೀನಿ. ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ ಇವಾಗ 2:46. ಬೆಂಗಳೂರಿಂದ ದಾವಣಗೆರೆ ಕಡೆ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಮುಂದೆ ಸಿಗ್ತೀನಿ. ನೋಡ್ರಿ ಹೆಂಗೆ ನುಗ್ತಾರೆ ಅಂತ ನೋಡ್ರಿ ಬೆಂಗಳೂರಾಗೆ, ಆ ಕಡೆ ಈ ಕಡೆ ಎಲ್ಲಿ ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ ಅಣ್ಣಾಜಿ.
ಎಲ್ಲಿ ಹೋಗ್ಬೇಕು ಏನು, ಸುಮ್ಮನೆ ನುಗ್ತಿರ್ತಾರಂಗೆ. ಪ್ರೆಸೆಂಟ್ ಇಲ್ಲಿ ಯಾವ ಏರಿಯಾ ಗೊತ್ತಿಲ್ಲ, ಇದು ಹೇಳಿದ್ನಲ್ಲ, ಹಾಂ, ಕತ್ರಗುಪ್ಪೆ ಬ್ಯಾಂಕ್ ಕಾಲೋನಿ ಹಿಂಗೆ ಹೋಗ್ಬೋದಂತೆ. ಸೊ ಇಲ್ಲಿ ರೈಟ್ ಸೈಡಿಗೆ ಹೋಗ್ಬೇಕು ಇವಾಗ. ರೈಟ್ ಸೈಡಿಗೆ ಹೋದರೆ ಮೇಡಮ್ ಕಾಲಿಗೆ ಇದಾಗಿದೆ ನೋಡಿ.